Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ಟರೆ ನಾನು Video ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. Video ನೋಡಿದಾದ್ಮೇಲೆ ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ಇಷ್ಟ ಆಯಿತು Video ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ.
ಒಂದು ಬಟ್ಲು ಅವಲಕ್ಕಿ, ಒಂದು ಬಟ್ಲು ಬಾದಾಮಿ ತೊಗೊಂಡಿದ್ದೀನಿ, ಮುಕ್ಕಾಲು ಬಟ್ಲಿದೆ. ಇದು ಒಂದು ಅರ್ಧ ಬಟ್ಲು ಗೋಡಂಬಿ ತೊಗೊಂಡಿದ್ದೀನಿ, ಮುಕ್ಕಾಲು ಬಟ್ಲು ಕಡಲೆ ಬೀಜ, ಮುಕ್ಕಾಲು ಬಟ್ಲು ಕಡಲೆ ತೊಗೊಂಡಿದ್ದೀನಿ, ಮುಕ್ಕಾಲು ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲಿ ಕಾರ್ನ್ ತೊಗೊಂಡಿದ್ದೀನಿ ನಾನು. ಇದಿಷ್ಟು ಹಾಕಲ್ಲ, ಸ್ವಲ್ಪ ಹಾಕ್ಕೊತೀನಿ ಇದರಲ್ಲಿ. ಇಷ್ಟೂ ಒಂದೇ ಸಲ ಮಾಡಿಟ್ಕೊಳ್ಳಲ್ಲ. ಇದು ಕಾರ್ನ್ ತೊಗೊಂಡಿದ್ದೀನಿ.
ಇವತ್ತು ಮನೆಯಲ್ಲೇ ರುಚಿಯಾದ ಕಾರ್ನ್ ಫ್ಲೆಕ್ಸ್ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇದಂತೂ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಕಾರಣ ಇಷ್ಟೇ, ಹೊರಗಡೆ ನಾವೇನೋ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಅಂತ ತಂದಿಟ್ಕೊತೀವಿ, ಅದರಿಂದ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ, ಮತ್ತು ಹೆಲ್ತ್ ಇಶ್ಯೂಸ್ಗಳು ಕೂಡ ಬರುತ್ತೆ. ಇದನ್ನ ತಗೊಂಡು ಬಂದು ಕಡಿಮೆ ಖರ್ಚಿನಲ್ಲೇ ಹೆಲ್ತ್ ಬೆನಿಫಿಟ್ಸ್ ಕೂಡ ನಾವು ಮಾಡ್ಕೋಬೋದು ಕಾರ್ನ್ ಫ್ಲೆಕ್ಸ್ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ. ಕಾರ್ನ್ ಫ್ಲೆಕ್ಸ್ ತಿನ್ನೋದ್ರಿಂದ ದೇಹಕ್ಕೆ ಪೋಷಕಾಂಶಗಳನ್ನು ಕೂಡ ನೀಡುತ್ತೆ. ಮತ್ತೆ ಯಾರಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಇದ್ರು ಕೂಡ ವೆಯ್ಟ್ ಲಾಸ್ ಮಾಡ್ಕೋಬೋದು. ಮತ್ತೆ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡುತ್ತೆ. ಪ್ರೋಟೀನ್ ಕೂಡ ಸಮೃದ್ಧವಾಗಿ ಸಿಗುತ್ತೆ ಇದರಲ್ಲಿ. ಮತ್ತೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ಇದು ಬಹಳ ಒಳ್ಳೆಯದು. ಮತ್ತೆ ಶ್ವಾಸಕೋಶಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಹೊಸ ಅಂಗಾಂಗಗಳ ಉತ್ಪತ್ತಿಗೆ ಕೂಡ ಇದು ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಆಗಿರುತ್ತೆ. ಈ ರೀತಿ ಇರ್ತಕ್ಕಂಥ ಕಾರ್ನ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇರುತ್ತೆ ನೋಡಿ. ಸಂಜೆ ಕಾಫಿ ಟೈಮ್ಗಿರ್ಬೋದು, ಊಟಕ್ಕಿರ್ಬೋದು, ಅಥವಾ ಯಾರಾದ್ರೂ ಗೆಸ್ಟ್ ಬಂದ್ರೂ ಕೊಡೋದಕ್ಕೆ ಮಾಡಿಟ್ಕೋಬಹುದು, ಏನು ಪ್ರಾಬ್ಲಮ್ ಆಗಲ್ಲ. ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಕಾರ್ನ ಹೇಗ್ ಮಾಡೋದು ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಬಟ್ಲು ಅವಲಕ್ಕಿನ ಈ ರೀತಿ ಎಣ್ಣೆಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಮುಂಚೆ ಆಲ್ರೆಡಿ ಕಾರ್ನ ನೀವು ಹಿಂದೆ ನೋಡಿದ್ದೀರಾ ಹೇಗೆ ಫ್ರೈ ಮಾಡ್ಕೊಂಡಿದ್ದೆ, ಅದೇ ರೀತಿಯಾಗೇನೆ ಅವಲಕ್ಕಿನೂ ಕೂಡ ಈ ರೀತಿ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಸೈಡ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ.
ಮತ್ತೆ ಈಗ ಕೊಬ್ಬರಿನ ಚೂರು ಮಾಡಿ ಇಟ್ಕೊಂಡಿರೋಂಥ ಕೊಬ್ಬರಿನ ಹಾಕೊತಾ ಇದೀವಿ. ನಿಮ್ಗೆ ಈ ತರ ಏನು ಇದು ಕಾಫಿ ಟೀ ಟೈಮ್ಗೆ ಮತ್ತೆ ಊಟಕ್ಕೆ ನಂಚ್ಕೊಳ್ಳೋದಿಕ್ಕೆ ಈ ತರ ಎಲ್ಲ ಮಿಕ್ಸ್ ಬೇಕಂದ್ರೆ ಮಾಡ್ಕೋಬಹುದು. ಈ ತರ ಏನೂ ಬೇಡ ನನಗೆ ಏನಾದಿತ್ತು ಅಂದ್ರೆ ಬರೇ ಕಾರ್ನ ಆಯಿಲ್ ಅಲ್ಲಿ ಹಾಕಿ ಎತ್ತಿಟ್ಕೊಂಡು ಮೊಸರು ಜೊತೆ ಹಾಲ್ ಜೊತೆನಲ್ಲಿ ಕೂಡ ಸೇವಿಸೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಮಾರ್ನಿಂಗ್ ಟಿಫನ್ನು ಅಥವಾ ನೈಟ್ ಟಿಫನ್ಗೂ ಅಂದ್ರೆ ನೈಟ್ ಊಟಕ್ಕೂ ಕೂಡ ಆ ರೀತಿಯಾಗಿ ಮಾಡ್ಕೋಬಹುದು. ಈಗೇನೋ ಹಶ್ವಾಗತ್ತೆ, ಬೇರೆ ಏನೋ ಅನ್ನು ತಿನ್ನೋದ್ರಿಂದ ಕಾರ್ನ ಈ ರೀತಿ ಮಾಡಿಟ್ಕೊಂಡಿದ್ರಿಂದ ಹಶ್ವಾದಾಗ ನೀವು ಅದಕ್ಕೆ ಹಾಲು ಅಥವಾ ಮೊಸರನ್ನ ಹಾಕೊಂಡು ತಿನ್ಬೋದು, ಅದು ಕೂಡ ಒಳ್ಳೇದು, ವೆಯ್ಟ್ ಲಾಸ್ ಕೂಡ ಆಗತ್ತೆ. ಈಗ ಒಂದ್ ಬೌಲ್ ಕಡಲೆ ಬೀಜ ಹಾಕಿ ಫ್ರೈ ಮಾಡ್ಕೊಂಡು ಪಕ್ಕಕ್ಕೆ ಹಾಕೊಂಡೆ. ಈಗ ಬಾದಾಮಿ ಕೂಡ ಅದೇ ರೀತಿಯಾಗಿ ಆಯಿಲ್ಗೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಮಾಡಿ ಇದನ್ನು ಕೂಡ ಎತ್ತಿಟ್ಕೋಬಹುದು. ಇದೆಲ್ಲ ಬಾಯಿ ರುಚಿಗೋಸ್ಕರ ಮಾಡ್ಕೊಳ್ಳೋವಂಥದ್ದು. ಇದು ಯಾವುದು ಬೇಡ ಅಂದ್ರೆ ಕಾರ್ನ್ ಒಂದನ್ನೇ ಪ್ಲೈನ್ ಆಗಿ ನೀವು ಮಾಡಿ ಸಪ್ರೇಟ್ ಎತ್ತಿಟ್ಕೊಂಡು ಹಾಲು ಮೊಸರು ಜೊತೆನಲ್ಲಿ ಸೇವಿಸಬಹುದು ಅಂತ. ಈಗ ಬಾದಾಮಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಗೋಡಂಬಿನ ಹಾಕೊತಾ ಇದ್ದೀನಿ. ಗೋಡಂಬಿನೂ ಮೀಡಿಯಂ ಫ್ಲೇಮಲ್ಲೇ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಬಾಣಲೆಗೆ ಹಾಕೋಬೋದು, ಅಲ್ಲಿ ಹಾಕೊಂಡ್ರೆ ತೆಗಿವಾಗ ಸಿಗಲ್ಲ ಕರೆಕ್ಟಾಗಿ. ಈ ರೀತಿಯಾಗಿ ಇನ್ನೊಂದು ಎಕ್ಸ್ಟ್ರಾ ಜಾಲರಿನಲ್ಲಿ ಮಾಡ್ಕೊಂಡ್ರೆ ಈಸಿಯಾಗಿ ಎತ್ಕೋಬೋದು ಅಂತ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸಿಡಿಯುತ್ತೆ ಅಂತೇಳಿ ಸ್ವಲ್ಪ ಕಾರ್ನ್ ಜೊತೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಸಾಲ್ಟ್ ಬೇಕಾಗುತ್ತೆ ನೀವು ಕ್ವಾಂಟಿಟಿ ಎಷ್ಟು ಮಾಡ್ತೀರಾ ನೋಡ್ಕೊಳ್ಳಿ. ಅದಕ್ಕೆ 1.5 ಸ್ಪೂನಷ್ಟು ಚಿಲ್ಲಿ ಪೌಡರ್ನು ಕೂಡ ಹಾಕ್ಕೊತಾ ಇದ್ದೀನಿ ನಾನು. ಚಿಲ್ಲಿ ಪೌಡರು ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎಲ್ಲ ರೆಡಿಯಾಗಿ ಇಟ್ಕೊಂಡಿರೋ ಕಾರ್ನ್ಗೆ ಅವಲಕ್ಕಿ, ಗೋಡಂಬಿ, ಬಾದಾಮಿ, ಕಡಲೆ ಬೀಜ ಏನೇನು ನಾವು ಕರ್ದಿಟ್ಕೊಂಡಿದ್ವಿ ಅದನ್ನೆಲ್ಲ ಒಟ್ಟಿಗೆ ಹಾಕ್ತಾ ಇದ್ದೀನಿ.
ಎಲ್ಲ ಕಂಪ್ಲೀಟಾಗಿ ಫ್ರೈ ಆಗಿದೆ. ಬಾದಾಮಿ, ಗೋಡಂಬಿ, ಕೊಬ್ಬರಿ, ಕಡಲೆ ಬೀಜ ಎಲ್ಲ ಹಾಕಿದೆ. ಈಗ ಇದಕ್ಕೆ ಸ್ವಲ್ಪ ಈ ಥರ ಉದುರಿಸ್ಕೊಂಡು ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಎಲ್ಲ ಮಿಕ್ಸು. ಸಂಜೆ ಕಾಫಿ, ಟೀ ಟೈಮ್ ಸ್ನ್ಯಾಕ್ಸ್, ಮಧ್ಯಾಹ್ನ ಊಟಕ್ಕೆ ರುಚಿ ರುಚಿಯಾದ ಕಾರ್ನ್ ಫ್ಲೆಕ್ಸ್ ರೆಡಿ.
ರುಚಿ ರುಚಿಯಾದ ಕಾರ್ನ್ ಫ್ಲೆಕ್ಸ್ ರೆಡಿಯಾಗಿದೆ. ಊಟದ ಜೊತೆ, ಕಾಫಿ ಟೀ ಟೈಮ್ಗೆ, ಫ್ರೆಂಡ್ಸ್ಗಳು ಬಂದಾಗ ಎಲ್ರಿಗೂ ಕೊಡ್ಬೋದು. ಇದನ್ನು ತಿನ್ನೋದ್ರಿಂದ ಯಾವುದೇ ಥರದ ಹೆಲ್ತ್ ಇಶ್ಯೂಸ್ ಆಗಲ್ಲ. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಈ ಕಾರ್ನ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ.
Video ಇಷ್ಟ ಆಯಿತು ಅಂದರೆ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.